ಜೀವನದಲ್ಲಿ ಜಯಶೀಲನಾದ ಪ್ರತಿಯೊಬ್ಬನ ಹಿಂದೆಯೂ ಅದ್ಭುತವಾದ ಚಾರಿತ್ರ್ಯ ಮತ್ತು ಸತ್ಯಸಂಧತೆ ಇದೆ. ಇವೇ ಅವನ ಅನುಪಮ ಜಯಕ್ಕೆ ಕಾರಣ. ನಿಷ್ಠೆ ಹಾಗೂ ಉದ್ದೇಶದ ಪಾವಿತ್ರ್ಯ ಇವು ಕಾಲಕ್ರಮೇಣ ಗೆಲ್ಲುವುದು ನಿಶ್ಚಿತ. ಈ ಗುಣಗಳಿಂದ ಕೂಡಿರುವವರು ಎಲ್ಲೋ ಕೆಲವರೇ. ಆದರೂ ಅವರು ಕೊನೆಗೂ ವಿರೋಧಿಗಳ ತಂಡವನ್ನು ಗೆದ್ದು ನಿಲ್ಲುವುದರಲ್ಲಿ ಸಂದೇಹವಿಲ್ಲ. ಪ್ರತಿಯೊಂದು ಕೆಲಸವೂ ಪೂರ್ಣವಾಗುವುದಕ್ಕೆ ಮುಂಚೆ ನೂರಾರು ಕಷ್ಟಗಳ ಮೂಲಕ ಹಾದು ಹೋಗಬೇಕು. ಯಾರು ಛಲದಿಂದ ಕೆಲಸ ಮಾಡುವರೋ ಅವರು ಇಂದೋ ನಾಳೆಯೋ ಅದರ ಜಯವನ್ನು ಕಂಡೇ ಕಾಣುವರು. ವಿಧೇಯತೆ, ಸದಾ ಸಿದ್ಧನಾಗಿರುವುದು, ಆದರ್ಶ ಪ್ರೇಮ ಇವು ಮೂರೂ ನಿನ್ನಲ್ಲಿ ಇದ್ದ ಪಕ್ಷಕ್ಕೆ ನಿನ್ನನ್ನು ಯಾವುದೂ ತಡೆಯಲಾರದು. ತಾಳ್ಮೆಯಿಲ್ಲದವರು ಎಂದಿಗೂ ಜಯಶೀಲರಾಗಲಾರರು. ನಮ್ಮ ಕೆಲಸದಲ್ಲೆಲ್ಲ ನಾವು ಮಾಡುವ ತಪ್ಪುಗಳೇ ನಮ್ಮ ಗುರುಗಳು. ಯಾರು ತಪ್ಪು ಮಾಡುವರೋ ಅವರಿಗೆ ಸತ್ಯಮಾರ್ಗ ದೊರಕುವುದು. ಮರಗಳು ಎಂದಿಗೂ ತಪ್ಪು ಮಾಡುವುದಿಲ್ಲ. ಕಲ್ಲುಗಳು ಎಂದಿಗೂ ಪಾಪಕೂಪಕ್ಕೆ ಬೀಳುವುದಿಲ್ಲ. ಪ್ರಾಣಿಗಳು ನಿಶ್ಚಿತ ಪ್ರಕೃತಿ ನಿಯಮಗಳನ್ನು ಮೀರಿ ಹೋಗುವುದೇ ಅಪರೂಪ. ತಪ್ಪು ಮಾಡುವುದು ಮಾನವನ ಸ್ವಭಾವ. ಆದರೆ ಆ ಮಾನವನೇ ಜಗತ್ತಿನಲ್ಲಿ ದೇವನಾಗಬಲ್ಲನು. ಸೋಲುಗಳನ್ನು ಲೆಕ್ಕಿಸಬೇಡಿ. ಇವು ಸ್ವಾಭಾವಿಕ. ಈ ಸೋಲುಗಳೇ ಜೀವನ ಸೌಂದರ್ಯ. ಇವಿಲ್ಲದೆ ಜೀವನ ಹೇಗಿರುವುದು? ಹೋರಾಟಗಳಿಲ್ಲದಿದ್ದರೆ ಜೀವನವು ನೀರಸವಾಗುವುದು, ಕಾವ್ಯರಹಿತವಾಗುವುದು. ಹೋರಾಟಗಳನ್ನು ಮತ್ತು ತಪ್ಪುಗಳನ್ನು ಲೆಕ್ಕಿಸಬೇಡಿ. ಹಸು ಸುಳ್ಳು ಹೇಳುವುದನ್ನು ನಾನು ಕೇಳಿಲ್ಲ. ಆದರೆ ಅದೊಂದು ಹಸು ಅಷ್ಟೆ, ಅದೆಂದಿಗೂ ಮನುಷ್ಯನಲ್ಲ. ಸೋಲುವುದು, ಸ್ವಲ್ಪ ಹಿಂದೆ ಜಾರುವುದು ಇವನ್ನು ನೀವು ಗಮನಿಸಬೇಕಾಗಿಲ್ಲ. ಸಾವಿರ ವೇಳೆ ಆದರ್ಶವನ್ನು ಹಿಡಿದುಕೊಳ್ಳಿ. ಸಾವಿರ ಸಲ ಸೋತರೂ ಮತ್ತೊಮ್ಮೆ ಪ್ರಯತ್ನಿಸಿ. ಒಂದು ಒಳ್ಳೆಯ ಕೆಲಸವನ್ನಾಗಲಿ ಅಥವಾ ಮಹತ್ಕಾರ್ಯವನ್ನಾಗಲಿ ಮಾಡಬೇಕೆಂಬ ಅಭಿಲಾಷೆ ನಿಮಗಿದ್ದಲ್ಲಿ ಅದರ ಅಂತಿಮ ಫಲವೇನಿರಬಹುದೆಂದು ಆಲೋಚನೆ ಮಾಡುವ ಗೋಜಿಗೆ ಹೋಗದಿರಿ. ಪ್ರತಿಯೊಂದು ಕೆಲಸವೂ ಈ ಮೂರು ಅವಸ್ಥೆಗಳ ಮೂಲಕ ಸಾಗಿ ಹೋಗಬೇಕು: ನಿಂದೆ, ಅಡಚಣೆ, ಅನಂತ ಸ್ವೀಕಾರ. ಯಾವ ಮನುಷ್ಯನು ತನ್ನ ಕಾಲಕ್ಕಿಂತ ಬಹಳ ಮುಂದಿನ ಭಾವನೆಗಳನ್ನು ಹೊಂದಿರುವನೋ ಅವನನ್ನು ಜಗತ್ತು ಅರ್ಥಮಾಡಿಕೊಳ್ಳುವುದರಲ್ಲಿ ಸಂದೇಹವೇ ಇಲ್ಲ.